Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಪಾರ್ಟಲ್ಲಿ ಹಾಕಿರುವಂತಹ ಗಿಡಗಳಂತೂ ತುಂಬಾ ಚೆನ್ನಾಗಿ ಬೆಳೆದಿದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ನೀರು ಕೂಡ ತುಂಬಾ ಚೆನ್ನಾಗಿ ಹಾಕ್ತಾ ಇರೋದ್ರಿಂದ ಗಿಡಗಳನ್ನೆಲ್ಲ ಕಟ್ ಮಾಡಬೇಕು, ಆದರೆ ಟೈಮ್ ಇಲ್ಲ, ಹಾಗಾಗಿ ಕಟ್ ಮಾಡಿಲ್ಲ. ಇವತ್ತಿನ ಬೆಳಗ್ಗೆ ತಿಂಡಿಗೆ ದಾಲ್ ಕಿಚಡಿ ಮಾಡೋಣ ಅಂತ ಹೇಳಿ ಒಂದು ಬೌಲ್ಗೆ ಒಂದು ಕಪ್ಪಷ್ಟು ಹೆಸರುಬೇಳೆ, ಒಂದು ಕಪ್ ಬೇಳೆ ಮತ್ತು ಎರಡು ಕಪ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀರಲ್ಲಿ ಒಂದು ಎರಡು ಮೂರು ಸಲ ಚೆನ್ನಾಗಿ ಬೇಳೆ ಮತ್ತು ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಬೆಳಗ್ಗೆ ಟೈಮ್ ಬೇಗನೆ ಹೊರಗಡೆ ಎಲ್ಲಾದರೂ ಹೋಗಬೇಕು ಅನ್ನೋ ಟೈಮಲ್ಲಿ ಈ ರೀತಿ ದಾಲ್ ಕಿಚಡಿನ ಮಾಡ್ಕೋಬೋದು. ಟೈಮ್ ಅಂತೂ ಜಾಸ್ತಿ ಹಿಡಿಯಲ್ಲ, ಒಂದು ಹಾಫ್ ಆನ್ ಅವರಲ್ಲಿ ತಿಂಡಿ ಆಗೋಗ್ಬಿಡುತ್ತೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ದಾಲ್ ಕಿಚಡಿ ಅಂದರೆ ತುಂಬ ಇಷ್ಟ. ಅದರಲ್ಲಂತೂ ನನಗೆ ನನ್ನ ಮಗಳಿಗಂತೂ ತುಂಬಾ ಇಷ್ಟ. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕಿ ಬೇಳೆ ಮತ್ತು ಅಕ್ಕಿನ ಒಂದು ಹದಿನೈದು ನಿಮಿಷ ನೆನೆಸ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಬೇಳೆ ಕೂಡ ನೆನೆಯುತ್ತೆ. ಇವಾಗ ನೀವು ನೋಡ್ಬೋದು, ಒಂದು ಕುಕ್ಕರ್ಗೆ ನಾನು ನೆನ್ ನೆನೆಸಿಟ್ಕೊಂಡಿರುವಂತಹ ಬೇಳೆ ಮತ್ತು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ನಾನು ಇಲ್ಲಿ ನಾಲ್ಕು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಅಕ್ಕಿ ಎರಡೂ ಕೂಡ ನಾನು ನಾಲ್ಕು ಬೌಲ್ ಹಾಕ್ಕೊಂಡಿರೋದ್ರಿಂದ ನೀರನ್ನು ಕೂಡ ನಾನು ನಾಲ್ಕು ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ನೀರನ್ನ ಹಾಕ್ಕೋಬೇಕಾದ್ರೆ ನಾಲ್ಕು ಗ್ಲಾಸ್ ಹಾಕ್ಕೊಳ್ಳಿ. ಹಾಗೆ ಇವಾಗ ನೀರನ್ನೆಲ್ಲ ಹಾಕ್ಕೊಂಡ್ಮೇಲೆ ನಾನಿವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇವಾಗಲೇ ಬೇಳೆ ಮತ್ತು ಅಕ್ಕಿ ಬೇಯೋದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕೊಂಡ್ಮೇಲೆ ನಾನು ಒಂದ್ಸರಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಅರಿಶಿನ ಪುಡಿ ಎಲ್ಲ ಹಾಕಿರೋದ್ರಿಂದ ಒಂದ್ಸಲಿ ಹಂಗೇ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಕುಕ್ಕರ್ದು ಮುಚ್ಚಳನ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ದು ಮುಚ್ಚಳನ ಹಾಕಿ ಎರಡು ವಿಸಲ್ ಬಂದರೆ ಸಾಕು. ಅಷ್ಟರಲ್ಲಿ ಬೇಳೆ ಎಲ್ಲ ಬೆಂದೋಗಿರುತ್ತೆ. ಏನಾದರೂ ಬೇಳೆ ಅಕ್ಕಿ ಬೆಂದಿಲ್ಲ ಅಂದರೆ ಮತ್ತೆ ಇನ್ನೊಂದು ವಿಸಲ್ನ ಹೊಡೆಸ್ಕೊಳ್ಳಿ. ಅಷ್ಟರಲ್ಲೆಲ್ಲ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ, ಅಚ್ಕಾರದ ಪುಡಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ತುಪ್ಪ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ಇವಾಗ ಇನ್ನೊಂದು ಸ್ಪೂನ್ ತುಪ್ಪನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತುಪ್ಪ ಎಲ್ಲ ಕರಗಿ ಸ್ವಲ್ಪ ಕಾದಿದ್ದಕ್ಕೆ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಿದ್ದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ.
ಜೀರಿಗೆನೂ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋವಂತಹ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಕರಿಬೇವೆಲೆ ಎಲ್ಲ ಹಾಕ್ಕೊಂಡು ಅದರದ್ದು ಸ್ವಲ್ಪ ಕಲರ್ಸ್ ಚೇಂಜ್ ಆಗೋವರೆಗೂ ಕೂಡ ತುಪ್ಪದಲ್ಲಿ ಹುರ್ಕೋಬೇಕು. ಇವಾಗ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಎಣ್ಣೆಯಲ್ಲಿ ಹಾಗೆಯೇ ಕೈ ಆಡ್ಕೊಳ್ಳಿ. ಇವಾಗ ಈರುಳ್ಳಿದು ಕಲರ್ಸ್ ಚೇಂಜ್ ಆಗಿದೆ. ಇವಾಗ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿನಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊನು ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೂಡ ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಹಾಗೆಯೇ ನಾನು ಇನ್ನೊಂದು ಸೈಡಲ್ಲಿ ಬೇಳೆ ಮತ್ತು ಅಕ್ಕಿನೂ ಕೂಡ ಬೇಯಕ್ಕಿಟ್ಟಿದ್ದೆ. ಆ ಎರಡೂ ಕೂಡ ಬೆಂದಿದೆ ನೋಡಿ. ಈ ರೀತಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಅನ್ನ ಎಲ್ಲ ಕೂಡ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಒಗ್ಗರಣೆ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ದಾಲ್ ಕಿಚಡಿ ಸ್ವಲ್ಪ ನಿಮಗೆ ಗಟ್ಟಿ ಅನಿಸಿದ್ರೆ ಏನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ರಿ ಪಾತ್ರೆ, ಅದರೊಳಗಡೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ತೆಳುವು ಮಾಡ್ಕೊಳ್ಳಿ. ನಾನು ಕೂಡ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು, ಹಂಗಾಗಿ ಸ್ವಲ್ಪ ತೆಳುವು ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು. ಇವಾಗ ಲೋ ಫ್ಲೇಮಲ್ಲಿ ಹಾಗೇ ಸ್ವಲ್ಪ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಸಾಂಬಾರು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಬೆಳಗಿನ ತಿಂಡಿ ದಾಲ್ ಕಿಚಡಿ ರೆಡಿ ಆಯಿತು. ಹಾಗೆ ದಾಲ್ ಕಿಚಡಿಗೆ ನಾನು ಕಾಂಬಿನೇಷನ್ ಅಂದರೆ ಮೊಸರುಳಿ ತುಂಬಾ ಚೆನ್ನಾಗಿರುತ್ತೆ. ನೀವು ದಾಲ್ ಕಿಚಡಿ ಮಾಡಿದಾಗ ಮೊಸರುಳಿ ಮಾಡ್ಕೊಳ್ಳಿ. ನಾನು ಮೊದಲೇ ಮೊಸರುಳಿ ಮಾಡಿಟ್ಕೊಂಡಿದ್ದೆ, ಅದನ್ನೇನು ವಿಡಿಯೋ ಮಾಡಿರಲಿಲ್ಲ. ತಿಂಡಿ ರೆಡಿ ಆಯಿತು. ಹಾಗೆಯೇ ನನ್ನ ಮಗಳು ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಕಾಯ್ತಾ ಇದ್ಲು, ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಹೇಳಿ. ಅವಳು ಸ್ಕೂಲಿಗೆ ಹೋಗೋ ಟೈಮಿಂಗ್ಸ್ ಬಂದು ಎಂಟೂವರೆ ಎಂಟೂವರೆ ಅಷ್ಟರಲ್ಲೆಲ್ಲ ತಿಂಡಿ ತಿಂದು ಪ್ರಾಕ್ಟೀಸ್ ಆಗಿಬಿಟ್ಟಿರ್ತಾಳಲ್ವ, ಹಾಗೇ ಬೇರೆ ದಿನವೂ ಕೂಡ ಅವಳು ಸ್ಕೂಲಿಗೆ ಹೋಗಲಿಲ್ಲ ಅಂದ್ರೂ ಎಂಟೂವರೆ ಅಷ್ಟರಲ್ಲಿ ತಿಂಡಿ ಕೊಟ್ಬಿಡಬೇಕು. ಹಾಗಾಗಿ ಅಮ್ಮ ಚೆನ್ನಾಗಿದೆ ಅಂತ ಹೇಳಿ ಅಪ್ಪ ಮಗಳಿಬ್ರು ಕೂಡ ಮಾತಾಡಿಕೊಂಡು ತಿಂಡಿ ತಿಂತಾ ಇದ್ದಾರೆ. ನೀವು ನೋಡ್ಬೋದು, ನನ್ನ ಮಗಳು ನನ್ನನ್ನು ಕೂಡ ಗುರಾಯಿಸ್ತಾ ಇದ್ದಾಳೆ. ಜೆನ್ನಿನ್ಗೆ ಸ್ಯಾಟರ್ಡೆ ಸಂಡೇ ಸ್ಕೂಲಲ್ಲಿ ರಜೆ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಫುಲ್ ಖುಷಿ ಅವಳಿಗೆ. ಅವ್ರ ಪಪ್ಪನ ಜೊತೆ ಅಲ್ಲಿ ಇಲ್ಲಿ ಹೊರಗಡೆ ಹೋಗೋದೇ ಅವಳ ಕೆಲಸ. ಇವತ್ತು ಅಷ್ಟೇ ಪಪ್ಪ ನನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ಅಂತ ಇದ್ಲು. ನಾನು ಅವಳನ್ನೇ ನೋಡ್ತಾ ಇದ್ದೆ, ಅದಕ್ಕೆ ಅವಳು ನನ್ನನ್ನು ಗುರಾಯಿಸ್ತಾ ಇದ್ಲು. ಹಾಗೆಯೇ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು ಕೂಡ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಸ್ನಾನ ಎಲ್ಲ ಆಗಿತ್ತು. ತಿಂಡಿ ಮಾಡಿಕೊಟ್ಬಿಟ್ಟು ಆಮೇಲೆ ಸ್ನಾನ ಆಮೇಲೆ ಪೂಜೆ ಮಾಡಿದ್ರಾಯಿತು ನಿಧಾನಕ್ಕೆ ಅಂತ ಹೇಳಿ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಅಮ್ಮ ಕೂಡ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಅವರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಪೂಜೆ ಮುಗಿಸಿ ಬಂದು ನೋಡಿದ್ರೆ ಅಪ್ಪ ಮಗಳಿಬ್ಬರು ಕಾಣಿಸ್ತಾ ಇರಲಿಲ್ಲ, ಹೊರಗಡೆ ಹೋಗಿ ಇವಾಗ ಬರ್ತಾ ಇದ್ದಾರೆ. ಹಾಗೆ ಜೆನ್ನಿನ ಹೇರ್ ಸ್ಟೈಲು ಕೂಡ ಚೇಂಜ್ ಆಗಿಬಿಟ್ಟಿದೆ. ಬೈಕಲ್ಲಿ ಹೋಗಿದ್ದು ಬಂದರೆ ಸಾಕು, ಅವಳ ಹೇರ್ ಸ್ಟೈಲೇ ಫುಲ್ ಚೇಂಜ್ ಆಗಿಬಿಡುತ್ತೆ. ನೋಡಿ ಯಾವ ರೀತಿಯಾಗಿದೆ ಅಂತ ಅವಳ ಹೇರ್.
ಇವೆಲ್ಲ
ಏನದು ಅದೆಲ್ಲ
ಚಿಪ್ಸ್ ಅವೆಲ್ಲ ತಿಂತೀವಿ.
ಯಾರ ಕೈಲಿ ತೆಗೆಸ್ಕೊಬಂದೆ?
ಅಪ್ಪ.
ಅಪ್ಪ ತೋಡ್ತಾ? ಅಪ್ಪ ಮಗಳು ಇಬ್ಬರು ಕೂಡ ಹೊರಗಡೆ ಹೋಗಿ ಏನೇನು ತಿಂಡಿನ ತೊಗೊಬಂದಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ನಮ್ಮ ಚೇತನ್ಗೆ ಊಟ ಮಾಡಬೇಕಾದ್ರೆ ಸೈಡ್ಸ್ಗೆ ಏನಾದರೂ ಇರಲೇಬೇಕು. ಹಾಗಾಗಿ ಅವರು ಬಾಳೆಕಾಯಿ ಚಿಪ್ಸು, ಆಲೂಗೆಡ್ಡೆ ಚಿಪ್ಸು, ಗೋರಿಕಾಯ್ದು ಚಿಪ್ಸು ತುಂಬಾ ಚೆನ್ನಾಗಿರುತ್ತೆ, ಅದನ್ನು ತೊಗೊಬಂದಿದ್ದಾರೆ. ಅಮ್ಮಂಗೆ ನನಗೆ ಅಮ್ಮಂಗೆ ಬಂದು ಬಟಾಣಿ ಇಷ್ಟ, ಹಾಗಾಗಿ ಅಮ್ಮಂಗೆ ಬಟಾಣಿ, ನನಗೆ ಖಾರ ತೊಗೊಬಂದಿದ್ದಾರೆ. ನೋಡ್ಬೋದು ನೀವು ಎರಡು ಥರದ್ದು. ಜನ್ನಿಗೆ ಕಡಲೆ ಮಿಠಾಯಿ ಅಂದರೆ ತುಂಬಾ ಇಷ್ಟ, ಅವಳು ಇಷ್ಟಪಟ್ಟು ತಿನ್ನೋದೇ ಕಡಲೆ ಮಿಠಾಯಿ. ಹಾಗಾಗಿ ಅವಳಿಗೆ ಎರಡು ಪ್ಯಾಕ್ ಕಡಲೆ ಮಿಠಾಯಿ ಕೂಡ ತೊಗೊಬಂದಿದ್ದಾರೆ, ನೀವು ನೋಡ್ಬೋದು. ಜೊತೆಗೆ ಬೆಣ್ಣೆ ಬಿಸ್ಕೆಟ್ ಇಷ್ಟನ್ನ ಅಪ್ಪ ಮಗಳಿಬ್ಬರು ಹೋಗಿ ತೊಗೊಂಡು ಬಂದಿರೋದು. ಅವಳು ಏನಾದರೂ ಸಾಯಂಕಾಲ ಟೈಮ್ ತಿನ್ನಬೇಕು ಅಂದಾಗ ಕೇಳ್ತಾಳೆ, ಅಮ್ಮ ನನಗೆ ಕಡಲೆ ಮಿಠಾಯಿ ಕೊಡಿ ಅಂತ ಹೇಳಿ. ಆವಾಗ ಒಂದೊಂದು ಕೊಡ್ತೀನಿ. ಇವಾಗೆಲ್ಲನೂ ಕೂಡ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಬಾಕ್ಸಲ್ಲಿ ಹಾಕಿಟ್ಟರೆ ಅವಳೇನೆ ಹೋಗ್ತಾ ಬರ್ತಾ ತೊಗೊಂಡು ತಿಂತಾಳೆ. ಎಲ್ಲನೂ ಕೂಡ ಒಂದು ಬಾಕ್ಸ್ಗೆ ಹಾಕಿ ಕೆಳಗಡೆನೇ ಇಟ್ಟಿರ್ತೀವಿ, ಅವಳು ಬೇಕಾದಾಗ ಎತ್ಕೊಂಡು ತಿಂತಾಳೆ. ಹಾಗೆ ಇವಾಗ ಜೆನ್ನಿಂದು ಕಿವಿ ಓಲೆನ ಚೇಂಜ್ ಮಾಡಿಸೋಣ ಅಂತ ಹೇಳಿ ಜ್ಯುವೆಲರಿ ಶಾಪಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗು ಅವಳಿಗೆ ಕಿವಿ ಚುಚ್ಚಿಸಿದಾಗ ಕೊಂಡ್ಲು ಹಾಕಿದ್ವಿ. ಆ ಕೊಂಡ್ಲನ್ನ ಬಿಚ್ಚಿಸಿ ನಾನು ಅವಳು ಸ್ಕೂಲ್ಗೆ ಹೋಗಬೇಕಾದ್ರೆ ಈ ಥರ ಬೆಳ್ಳಿದು ರಿಂಗ್ನ ಹಾಕಿದ್ದೆ. ಇವಾಗ ಅಮ್ಮ ಹಬ್ಬ ಇರೋದ್ರಿಂದ ಊರಿಗೆ ಹೋಗಬೇಕು, ಹಾಗಾಗಿ ಗೋಲ್ಡ್ದು ಓಲೆನ ಹಾಕಿಸು ಅಂತ ಹೇಳಿದ್ರು. ಮತ್ತೆ ಕಿವಿ ಚುಚ್ಚಬೇಕು ಅಂತ ಇದ್ರು ಅಲ್ಲಿ ಜ್ಯುವೆಲರಿ ಶಾಪವರು. ಹೋಲು ಚಿಕ್ಕದಿದೆ, ಹಾಗಾಗಿ ಮತ್ತೆ ಕಿವಿ ಚುಚ್ಚಬೇಕು, ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಜೊತೆಗೆ ಇವತ್ತು ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೂ ಕೂಡ ಅಡ್ಮಿಷನ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ಎರಡು ಕೆಲಸನೂ ಆಗುತ್ತೆ ಅಂತ ಹೇಳಿ. ಜೆನ್ನಿನ್ಗೆ ಡ್ಯಾನ್ಸ್ ಮಾಡೋದಂದರೆ ತುಂಬಾ ಇಷ್ಟ. ಅವಳು ಟಿ ವಿನಲ್ಲಿ ಯಾವುದಾದ್ರೂ ಒಂದು ಸಾಂಗ್ ಬಂದರೆ ಸಾಕು ಡ್ಯಾನ್ಸ್ ಮಾಡ್ತಾನೇ ಇರ್ತಾಳೆ. ಹಾಗಾಗಿ ಡ್ಯಾನ್ಸ್ ಕ್ಲಾಸ್ಗೆ ಅಡ್ಮಿಷನ್ ಮಾಡೋಣ, ಅವಳಿಗೆ ಇಂಟ್ರೆಸ್ಟ್ ಇದೆ ಅಲ್ವಾ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಮನೆ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸೇ ಡ್ಯಾನ್ಸ್ ಕ್ಲಾಸು. ಅಲ್ಲಿಗೆ ಅಡ್ಮಿಷನ್ ಮಾಡೋಣ ಅಂತ ಹೇಳಿ. ಸಾಯಂಕಾಲ ಟೈಮ್ ಅಲ್ವಾ, ಆರಾಮಾಗಿ ಒನ್ ಅವರು ನಾವು ಕೂಡ ಕೂತಿದ್ದು ಅವಳು ಡ್ಯಾನ್ಸ್ ಮುಗಿದ್ಮೇಲೆ ಕರ್ಕೊಬರ್ಬೋದು ಅಂತ ಹೇಳಿ. ಅವರು ಅದೇ ನಾಲ್ಕೂವರೆ ವರ್ಷ ಅಂತ ಹೇಳಿದ್ವಿ, ಅಡ್ಮಿಷನ್ ಮಾಡ್ಕೊಳ್ತೀನಿ. ಅವರೇನೋ ಸ್ವಲ್ಪ ಪ್ರೋಗ್ರಾಮ್ ಇತ್ತು ಅಂತ ಹೇಳಿ ಹೊರಗಡೆ ಹೋಗಿದ್ರು. ಹಾಗಾಗಿ ಅವರು ಸೆವೆನ್ ತರ್ಟಿಗೆ ಸಿಗ್ತೀನಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ವಾಪಸ್ ಬಂದ್ವಿ. ಹಾಗೆಯೇ ಇವಾಗ ಜ್ಯುವೆಲರಿ ಶಾಪಿಗೆ ಬಂದಿದ್ದೀವಿ. ಅವರು ಹೋದ ಸಲ ಕರ್ಕೊಂಡು ಬಂದಾಗಲೇ ಹೋಲ್ ಚಿಕ್ಕದಿದೆ, ಮತ್ತೆ ಕಿವಿ ಚುಚ್ಚಿ ಓಲೆನ ಹಾಕಬೇಕು ಅಂತ ಹೇಳಿದರು. ಆದರೆ ರಿಂಗ್ ಹಾಕಿರೋದ್ರಿಂದ ಸ್ವಲ್ಪ ಹೋಲ್ ಅಗಲ ಕಾಣಿಸ್ತಾ ಇದೆ, ನೋಡ್ತೀನಿ ಹಾಗೇ ಪ್ರೆಸ್ ಮಾಡಿ ಹಾಕ್ತೀನಿ ಅಂತ ಹೇಳಿ ಹಾಕ್ತಾ ಇದ್ದಾರೆ ಓಲೆನ.
ಏನು ನಿನ್ನ ಹೆಸರು?
ಚೆನ್ನ.
ಜನ್ಯ.
ಸುಮ್ಮನೆ ಅವಳೆ ನನ್ನ ಮಗಳ, ಏನು ಹೇಳಲ್ಲ, ಏನು
ಆಯಿತು.
ಇಲ್ಲ ಮಗಳೇ,
ಅಷ್ಟೇ ಮಗಳ.
Wow, Super.
wow.
ಇದಾಕಣ ತಿರುಪಾಕ್ಬಿಡೋಣ ಈಗ.
ತಿರ್ಪಾಕ್ಬಿಡೋಣ. ಓಕೆ, ಅದೇನು ನೋಯಲ್ಲ.
ಆಯಿತು. ಗುಡ್ ಗರ್ಲ್ ಇವಳು ಅಲ್ವಾ?
Strong girl is Janya.
Strong girl.
Next jhumki ಹಾಕೋಬೇಕಲ್ವಾ, ಅದಕ್ಕೆ ಹಾಕಿಸ್ಕೊತಿದ್ದಾಳೆ.
ವಾವ್, ನೋಡಲ್ಲಿ.
ಇಲ್ಲ
ಹಾಂ, ಸೂಪರ್.
ಇಲ್ಲಪ್ಪ, ಎಷ್ಟಪ್ಪ ಆಯ್ತು ಅದು?
ಅದೇ ನೋಡೋಣ ಇದು ಆ ಕಡೆ
ಈ ಕಡೆ.
ಚುಚ್ಚೋ ಹಾಗೇನೋ
ತುಲ್ಲಮ್ಮ.
ಏನು ಇವಾಗ ಚುಚ್ಚಿಸ್ತಾ ಇದ್ದೀರಾ?
ಹಿಂಗೆ ಹಿಂಗೆ ತೆಗಿ, ಹಿಂಗೆ ತೆಗಿ.
ಇಲ್ಲ,
ಇಲ್ಲ, ಚುಚ್ಚಿರೋದ.
ಅದೇ ತೆಗ್ದಿರೋದು.
ಚುಚ್ಚಿರೋದ್ಮೇಲೆ ಇದೇನಪ್ಪ ಸುಮ್ಮನೆ ಕೂತವಳೆ ಅಂತೀನಿ.
ಅದು ಚಿಕ್ಕದಾಕಿದ್ರೇನೋ, ದೊಡ್ಡದಾಕ್ದವ್ರು ಇವಾಗ ಅಷ್ಟೇ.
ಅಯ್ಯೋ, ಚುಚ್ಚಿಸ್ತಾ
ಮಗುನಲ್ಲೇ ಚುಚ್ಚಿದ್ವಿ, ಇದು ಮಾಡಿಸಿದ್ದ ಹಾಕೇ ಇರಲಿಲ್ಲ ಅವಳಿಗೆ.
ಆಗಲೇ ಚುಚ್ಚಿ.
ಅದೇ ಚಿಕ್ಕ ಬೇರೆದಿತ್ತಲ್ಲ, ಚಿಕ್ಕದಿತ್ತೇನೋ.
ಹಾಂ, ನಾವು ಹಾಕಕ್ಕೋದ್ರೆ ಕಿರ್ಚ್ಬಿಡ್ತಾಳೆ.
ಇಲ್ಲ, ಸ್ಟ್ರಾಂಗ್ ಗರ್ಲ್ is junior. ಏ ಇಲ್ಲ ಇಲ್ಲ, ಕೈ ಏನಾಗಲ್ಲ, ಏನಾಗಲ್ಲ ಮಗಳ.
ಎಸ್, ಆಯಿತು.
ಹಾಗೆ ಹೋಯ್ತಲ್ಲ.
ನಾವು ಚುಚ್ಚಿಸ್ಬೇಕೇನೋ ಅಂದ್ಕೊಂಡಿದ್ವಿ.
ನೋಡಿ, ಸ್ಟ್ರಾಂಗ್ ಅಲ್ಲ, ಅವ್ರು ಏನು ಮಾತಾಡಲ್ಲ.
ಟೈಟ್ ಮಾಡ್ಬಿಡಿ ಕ್ಲೀನಾಗಿ. ಅದು ಸ್ಕೂಲ್ಗೆ ಹೋಗ್ತಾರಲ್ಲ.
ಸೂಪರ್.
ಎಲ್ಲ ಜನ್ಯ
ಕ್ಲೋಸ್.
ಅಮ್ಮ.
ವಾವ್, ನೋಡಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡು.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲಿ ನೋಡಿದ್ರೆ ಮಿರರಲ್ಲಿ. ನಮ್ಮ ಅತ್ತೆ ಮೊಮ್ಮಗಳಿಗೆ ಅಂತ ಹೇಳಿ ಎರಡು ಗ್ರಾಮ್ಗೆ ಈ ಥರ ವೈಟ್ ಸ್ಟೋನ್ದು ಓಲೆನ ಮಾಡಿಸಿದ್ರು.
ಓ ಜುಮ್ಕಿ.
ಅವಳಿಗೆ ಹಾಕ್ಸಿರ್ಲಿಲ್ಲ, ಇವತ್ತು ಹಾಕ್ಸಿದ್ದೀನಿ. ಕಿವಿಯೆಲ್ಲ ಫುಲ್ ರೆಡ್ ಆಗಿಬಿಟ್ಟಿದೆ. ಹಾಗೆಯೇ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಬಾಯ್.